ಗುರು ನೋಡಿ, ಟೋಟಲ್ ರೀಚಾರ್ಜ್ ಮಾಡಿದ್ದೀನಿ 1000 ರೂಪಾಯಿದು ರೀಚಾರ್ಜ್ ಆಗೈತೆ. ಪೋರ್ಟ್ರವ್ರಿಗೆ ನಾನು ಅಮೌಂಟ್ ಪೇ ಮಾಡಿರೋದು 1064 ರೂಪಾಯಿ. ನಮಸ್ಕಾರ, welcome back to our YouTube channel cool mini ಟ್ರಕ್ಗೆ. ಇವಾಗ ಟೈಮ್ ಬಂದು 2 ಗಂಟೆ 30 ನಿಮಿಷ ಆಗೈತೆ. ಇವಾಗ ಡ್ಯೂಟಿ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಪರ್ಸನಲ್ ಕೆಲಸ ಇರೋದ್ರಿಂದ ಬೆಳಗ್ಗೆ ಡ್ಯೂಟಿ ಆನ್ ಮಾಡೋಕ್ಕಾಗಲಿಲ್ಲ. ಇವಾಗ ಡ್ಯೂಟಿ ಆನ್ ಮಾಡಿದೆ. ಆನ್ ಮಾಡಿದ್ದು ಒಂದು 5 ನಿಮಿಷಕ್ಕೆ ಪೋರ್ಟ್ರಲ್ಲಿ ಒಂದು ಡ್ಯೂಟಿ ಬಂದೈತೆ. ತನಿಸಂದ್ರದಿಂದ ಯಶವಂತಪುರ ಡ್ರಾಪ್ ಇರೋದು 619 ರೂಪಾಯಿ ಅಮೌಂಟು. 5 ಕಿಲೋಮೀಟರ್ ಪಿಕಪ್ ಕೊಟ್ಟಿದ್ದಾನೆ. ಹೋಗ್ತಾ ಇದ್ದೀನಿ ಪಿಕಪ್ ಪಾಯಿಂಟ್ ಹತ್ರ. ಕಸ್ಟಮರ್ ಕಾಲ್ ಮಾಡಿದ್ದೆ, ಬನ್ನಿ ಅಂತ ಹೇಳಿದ್ದಾರೆ. ಹೋಗ್ತಾ ಇದ್ದೀನಿ, ಬನ್ನಿ ಪಿಕಪ್ ಪಾಯಿಂಟ್ ಹತ್ರ ಹೋಗಿ ಸಿಗೋಣ. ಕಸ್ಟಮರ್ ಕಾಲ್ ಕೇಳಿದೆ ನಾನು, ಸರ್ ಮೆಟೀರಿಯಲ್ ಏನಿದೆ ಅಂದರೆ ಚಿಕ್ಕದು ಒಂದು ಐಟಮ್ ಇದೆ, ಜಾಸ್ತಿ ಏನೂ ಇಲ್ಲ ಅಂತ ಹೇಳಿದ್ದಾರೆ. ಬನ್ನಿ ಇವತ್ತಿನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಇನ್ನೊಂದ್ಸರಿ ಆತ್ಮೀಯ ಸ್ವಾಗತ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಫೈನಲಿ ಪಿಕಪ್ ಪಾಯಿಂಟ್ ಹತ್ರ ಬಂದಿದ್ದೀನಿ. ಟೈಮ್ ಬಂದು 2 ಗಂಟೆ 57 ನಿಮಿಷ. ಹಿಂದೆಗಡೆ ಮೆಟೀರಿಯಲ್ ಲೋಡ್ ಮಾಡ್ತಾ ಇದ್ದಾರೆ. ಏನು ಮೆಟೀರಿಯಲ್ ಇದೆ ಗೊತ್ತಿಲ್ಲ, ನನಗೂ ನೋಡಿಲ್ಲ. ಬನ್ನಿ ಫಸ್ಟ್ ಟ್ರಿಪ್ ಸ್ಟಾರ್ಟ್ ಮಾಡಿಬಿಡೋಣ. ತುಂಬ ಲೇಟ್ ಆಗಿದೆ, ಯಾಕಂದರೆ 6 ಕಿಲೋಮೀಟರ್ ಪಿಕಪ್ ಇತ್ತು. ಪಿಕಪ್ ಪಾಯಿಂಟ್ ಬರೋ ತನಕ ಲೇಟ್ ಆಯಿತು. ತೋರಿಸ್ತೀನಿ ನೋಡಿ ನಿಮಗೆ. ಗುರು ಮೆಟೀರಿಯಲ್ ಲೋಡ್ ಆಗ್ತೈತೆ. ಇದೇ ಎರಡು ಇರೋದು, ಇದು ಒಂದು ಇದೊಂದು ಇರೋದು, ಎರಡು ಇರೋದು ಟೋಟಲು. ಲೋಡ್ ಮಾಡ್ತಾ ಇದ್ದಾರೆ. ಅದೆರಡು ಲೋಡ್ ಮಾಡ್ಕೊಂಡು ಹೋಗ್ತಾ ಇರೋದು. ಡೈರೆಕ್ಟು ಡ್ರಾಪ್ ಪಾಯಿಂಟು ಒಂದು ಎಷ್ಟು, ಒಂದು 8-9 ಕಿಲೋಮೀಟ್ರ್ ಇರಬೇಕು ನನ್ನ ಅಂದಾಜಿಗೆ. ಇದೊಂದು ಇರೋದು. ಲೋಡ್ ಮಾಡ್ಕೊಂಡು ಎದ್ದಾಯಿತು. ಇದೆರಡೇ ಇರೋದು, ಜಾಸ್ತಿ ವೆಯ್ಟ್ ಇಲ್ಲ, ಒಂದು 20 kg ಇರಬೇಕು ಒಂದು. ಬನ್ನಿ ಲೋಡ್ ಆಗೈತೆ, ಡೈರೆಕ್ಟು ಡ್ರಾಪ್ ಪಾಯಿಂಟ್ ಹತ್ರ ಹೋಗಿ ಸಿಗೋಣ. ಟ್ರಿಪ್ ಒಂದು ಸ್ಟಾರ್ಟ್ ಮಾಡಿಬಿಡೋಣ ಫಸ್ಟು. ಟ್ರಿಪ್ಪು ಸ್ಟಾರ್ಟ್ ಮಾಡಿಕೊಂಡು ಎಷ್ಟು ಕಿಲೋಮೀಟ್ರ್ ಐತೆ ಒಂದ್ಸರಿ ಕನ್ಫರ್ಮ್ ಮಾಡ್ಕೊಂಬಿಡೋಣ. ಟ್ರಿಪ್ಪು ಅದೇ 10 ಕಿಲೋಮೀಟ್ರ್ ಇರ್ಬೇಕು ಅಂದಾಜಿಗೆ. 11 ಕಿಲೋಮೀಟ್ರ್ ಐತೆ. ಈ ಕಡೆಯಿಂದ ಹೋದರೆ 11, ಈ ಕಡೆಯಿಂದ ಹೋದರೆ 28 ನಿಮಿಷ ತೋರಿಸ್ತಾ ಇದೆ. ಬನ್ನಿ ಡೈರೆಕ್ಟ್ ಡ್ರಾಪ್ ಪಾಯಿಂಟ್ ಹತ್ರ ಹೋಗಿ ಸಿಗೋಣ. ಗುರು ಫೈನಲಿ ಅನ್ಲೋಡ್ ಪಾಯಿಂಟಿಗೆ ಬಂದು ನಿಂತ್ಕೊಂಡಿದ್ದೀನಿ. 3 ಗಂಟೆ 47 ನಿಮಿಷ ಆಗೈತೆ. ಅರ್ಧ ಗಂಟೆ ಆಯಿತು 11 ಕಿಲೋಮೀಟ್ರ್ ಬರೋಕ್ಕೆ. ಡ್ರಾಪ್ ಪಾಯಿಂಟ್ ಹತ್ರ ಬಂದು ನಿಂತ್ಕೊಂಡಿದ್ದೀನಿ. ಹಿಂದೆಗಡೆ ಮೆಟ್ರೋ ಅನ್ಲೋಡ್ ಮಾಡ್ತಾ ಇದ್ದಾರೆ. ಹಗ್ಗ ಕಟ್ಟಿದ್ದೀನಿ, ಬಿಚ್ಚಬೇಕು. ಬನ್ನಿ ಹೋಗೋಣ, ಬಿಚ್ಚೋಣ ಫಸ್ಟು. ಗುರು ಅನ್ಲೋಡ್ ಪಾಯಿಂಟ್ ಬಂದು ನಿಂತ್ಕೊಂಡಿದ್ದೀನಿ ನೋಡಿ. ಹಗ್ಗ ಕಟ್ಟಿದ್ದೀನಿ, ಸ್ವಲ್ಪ ಬಿಚ್ಚಬೇಕು, ಸ್ವಲ್ಪ ಬಿಚ್ಚೋಣ. ಇದು ಬಿಚ್ಚಿ ಕೊಟ್ಬಿಟ್ರೆ ಅವರೆಲ್ಲ ಅನ್ಲೋಡ್ ಮಾಡ್ಕೊತಾರೆ. ಏನೋ ಇನ್ನೂ ಪ್ರಾಬ್ಲಮ್ ಆಯ್ತಪ್ಪ, ಇನ್ನೂ ಬೇಡ ಅಂತ ಹೇಳ್ತಾರೆ. ಇದೇ ಸೈಟು, ನೋಡೋಣ, ಅನ್ಲೋಡ್ ಮಾಡೋಣ ಫಸ್ಟು. ಗುರು ಮತ್ತೆ ಆ ಕಡೆಯಿಂದ ಈ ಕಡೆ ಮೆಟ್ರೋ ಅನ್ಲೋಡ್ ಮಾಡಕ್ಕೆ ಕರ್ಕೊಂಬಂದ್ರು. ಆ ಸೈಟ್ ಇರ್ಲಿಲ್ವಂತೆ. ಮತ್ತೆ ಒಂದು ಅರ್ಧ ಕಿಲೋಮೀಟರ್ ಬಂದು ಈ ಕಡೆ ಇನ್ನೊಂದು ಸೈಟಲ್ಲಿ ನಿಲ್ಸ್ಕೊಂಡಿದ್ದೀನಿ. ಅನ್ಲೋಡ್ ಮಾಡ್ತಾ ಇದ್ದಾರೆ. ಅಲ್ಲಿ ಪೇಮೆಂಟು ಟ್ರಿಪ್ ಎಂಡ್ ಮಾಡಿಬಿಡೋಣ, ಎಷ್ಟಾಗಿದೆ ಅಮೌಂಟ್ ಅಂತ ನೋಡೋಣ. ನೋಡಿ ಟ್ರಿಪ್ ಎಂಡ್ ಮಾಡ್ತಾ ಇದ್ದೀನಿ. ಅಮೌಂಟ್ ಬಂದು ಅಷ್ಟೇ ಇರುತ್ತೆ, ಜಾಸ್ತಿ ಏನಾಗಲ್ಲ. 619 ರೂಪಾಯಿ ಏನೋ ತೋರಿಸ್ತಾ ಇತ್ತು ಅವಾಗಲೇ.
ಟ್ರಿಪ್ ಎಂಡ್ ಆಯಿತು. ಅದೇ 619 ರೂಪಾಯಿ ಐತೆ. ಪಿಕಪ್ಗೆ 20 ರೂಪಾಯಿ ಎಕ್ಸ್ಟ್ರಾ ಕೊಟ್ಟವನೆ, ಡ್ರಾಪ್ ಎಕ್ಸ್ಟ್ರಾ ಚಾರ್ಜಸ್ 20 ರೂಪಾಯಿ ಅಂದರೆ 40 ರೂಪಾಯಿ ಎಕ್ಸ್ಟ್ರಾ ಕೊಟ್ಟವನೆ. ಅದಕ್ಕೆ ಅಂತ ಇದ್ದೆ ನಾನು 11 ಕಿಲೋಮೀಟ್ರಿಗೆ 619 ಹೆಂಗಾಗುತ್ತೆ ಅಂತ. ಬನ್ನಿ, ಫಸ್ಟ್ ಡ್ರಾಪ್ ಕಂಪ್ಲೀಟ್ ಆಯಿತು ಡ್ಯೂಟಿ. ಇಷ್ಟೇ ಇರೋದು ಮೆಟೀರಿಯಲ್ಲು. ಈ ಬಿಲ್ಡಿಂಗಲ್ಲಿ ಅನ್ಲೋಡ್ ಮಾಡ್ತವ್ರೆ. ನೆಕ್ಸ್ಟ್ ಯಾವ್ದಾದ್ರು ಡ್ಯೂಟಿ ಬಂದರೆ ಮತ್ತೆ ಅಪ್ಡೇಟ್ ಮಾಡ್ತೀನಿ. ಸೊ ಇನ್ನೊಂದು ಖುಷಿ ವಿಚಾರ ಏನಂತ ನಿಮ್ಗೆ ಗೊತ್ತಾಗಬೇಕಾ ನೋಡಿ. ಇದು ಖುಷಿ ವಿಚಾರ ಏನಪ್ಪ ಅಂದರೆ, ಮತ್ತೆ ನೀವು ಸಸ್ಪೆಂಡ್ ಆಗಿದ್ದೀರಾ. ಯಾಕಂದರೆ ಮತ್ತೆ ರೀಚಾರ್ಜ್ ಮಾಡಬೇಕು ವ್ಯಾಲೆಟು. 1000 ರೂಪಾಯಿ ಮೇಲೆ ಹೋಗೈತೆ. ಮಿನಿಮಮ್ 1000 ರೂಪಾಯಿ. 1000 ರೂಪಾಯಿ ಜಾಸ್ತಿ ಆದರೆ ವಾಲೆಟ್ ರೀಚಾರ್ಜ್ ಮಾಡಲೇಬೇಕು. 1000 ರೂಪಾಯಿ ಹಾಕಿದರೆ ಮತ್ತೆ ಆನ್ಲೈನ್ ಮಾಡ್ಬೋದು ಡ್ಯೂಟಿನ. ಇವತ್ತು ಕೂಡ ಒಂದೇ ಡ್ಯೂಟಿ ಆಗಿರೋದು ಬೆಳಿಗ್ಗೆಯಿಂದ. ಮೊದಲಿಂದ 900 ರೂಪಾಯಿ ಚಿಲ್ಲರೆ ಕೊಡೋದಿತ್ತು ನಾನು ಕಾಸು. ಇವಾಗ ಒಂದು ಡ್ಯೂಟಿ ಮಾಡಿರೋದು 1060 ರೂಪಾಯಿ ಆಯಿತು ಟೋಟಲು. ಇವಾಗ ರೀಚಾರ್ಜ್ ಮಾಡೋಣ. ಫಸ್ಟು ರೀಚಾರ್ಜ್ ಮಾಡಿ ಮತ್ತೆ ಆನ್ಲೈನ್ ಮಾಡ್ಕೊಂಡು ಯಾವುದಾದ್ರೂ ಡ್ಯೂಟಿ ಬಂದರೆ ಅಪ್ಡೇಟ್ ಮಾಡ್ತೀನಿ. ನೋಡಿ, ಬೆಳಗ್ಗೆಯಿಂದ ದುಡ್ದಿರೋದೇ 600, ಅದರಲ್ಲಿ 1000 ರೂಪಾಯಿ ಕಟ್ಟಬೇಕು ಇವಾಗ. ಕೈಯಿಂದ ಕಾಸು ಹಾಕ್ಬೇಕಷ್ಟೆ. ಗುರು ನೋಡಿ, ಟೋಟಲ್ ರೀಚಾರ್ಜ್ ಮಾಡಿದ್ದೀನಿ 1000 ರೂಪಾಯಿದು ರೀಚಾರ್ಜ್ ಆಗೈತೆ. ಪೋರ್ಟ್ರವ್ರಿಗೆ ನಾನು ಅಮೌಂಟ್ ಪೇ ಮಾಡಿರೋದು 1064 ರೂಪಾಯಿ. ನೋಡಿ, ಇವಾಗ ಹೋಯ್ತು suspend. Your ID suspend unlock ಆಗಿದೆ, ರಿಮೂವ್ ಆಯಿತು ಸಸ್ಪೆಂಡು. ಆನ್ಲೈನ್ ಮಾಡೋಣ ಡ್ಯೂಟಿ, ನೋಡೋಣ ಮತ್ತೆ ಯಾವ್ದಾದ್ರು ಡ್ಯೂಟಿ ಬಂದರೆ ಅಪ್ಡೇಟ್ ಮಾಡ್ತೀನಿ ನಿಮಗೆ. ಡ್ಯೂಟಿ ಕಂಪ್ಲೀಟ್ ಮಾಡಿಕೊಂಡು ID suspend ಆಗಿತ್ತು. ಅಮೌಂಟ್ನ ಪೇ ಮಾಡಿ ರಿಟರ್ನು ಆನ್ಲೈನ್ ಮಾಡಿದೆ. ಅಷ್ಟರಲ್ಲಿ ಒಂದು ಪೋರ್ಟ್ರಲ್ಲಿ ಇನ್ನೊಂದು ಡ್ಯೂಟಿ ಬಂದೈತೆ, ಅಕ್ಸೆಪ್ಟ್ ಮಾಡಿದ್ದೀನಿ. ತೋರಿಸ್ತೀನಿ ನೋಡಿ ನಿಮಗೆ ಅಮೌಂಟು ಪ್ಲಸ್ ಎಲ್ಲಿ ಇರೋದು. ಗುರು ನೋಡಿ, ಡ್ಯೂಟಿ ಬಂದೈತೆ. ಆ ಡ್ಯೂಟಿ ಕಂಪ್ಲೀಟ್ ಮಾಡಿ ಅಮೌಂಟ್ ಪೇ ಮಾಡಿದೆ ಪೋರ್ಟ್ರವ್ರಿಗೆ. ಆವಾಗಲೇ ಇನ್ನೊಂದು 406 ರೂಪಾಯಿ ಡ್ರಾಪ್ ಬಂದಿರೋದು. ಡ್ಯೂಟಿ ಬಂದೈತೆ. ಗಂಗಾನಗರ ಡ್ರಾಪ್ ಇರೋದು. ಪಿಕಪ್ ಬಂದು ರಾಜಾಜಿನಗರ. ಪಿಕಪ್ ಲೊಕೇಶನ್ನು 1.5 ಕಿಲೋಮೀಟರ್ ಐತೆ, 5 ನಿಮಿಷ ತೋರಿಸ್ತಾ ಇದೆ. ಬನ್ನಿ ಪಿಕಪ್ ಪಾಯಿಂಟ್ ಹತ್ರ ಹೋಗೋಣ. ಕಸ್ಟಮರ್ ಕಾಲ್ ಮಾಡಿದ್ರು, ಸ್ವಲ್ಪ ಲೊಕೇಶನಿಂದ ಒಂದು 200 ಮೀಟ್ರ್ ಮುಂದೆ ಹೋಗ್ಬೇಕಂತೆ. ಬನ್ನಿ ಪಿಕಪ್ ಪಾಯಿಂಟ್ ಹತ್ರ ಹೋಗಿ ಸಿಗೋಣ. ಮೆಟೀರಿಯಲ್ ಏನಿದೆ ಅಂತ ಕೇಳಲಿಲ್ಲ ನಾನು, ಡೈರೆಕ್ಟ್ ಅಲ್ಲಿಗೆ ಹೋಗಿ ನೋಡೋಣ. ಫ್ರೆಂಡ್ಸ್ ನೋಡಿ, ನಿನ್ನೆ ಫುಲ್ ಎಲ್ಲ ಲಾಂಗ್ ಡ್ಯೂಟಿನೇ ಕೊಟ್ಟಿದ್ದು. ಫಸ್ಟ್ ಡ್ಯೂಟಿ ಕೋಲಾರ ಹೋಗಿದ್ದೆ ಹೌಸ್ ಸ್ಟೇಷನು, ಅದನ್ನ ಮುಗಿಸ್ಕೊಂಡು ಸೆಕೆಂಡ್ ಡ್ಯೂಟಿ ಒಂದು 30 ಕಿಲೋಮೀಟರ್ ಡ್ರಾಪ್ ಇರೋದು ಬಂತು ಸರ್ಜಾಪುರ ರೋಡ್ಗೆ. ಅದನ್ನ ಕಂಪ್ಲೀಟ್ ಮಾಡಿದ್ಮೇಲೆ ಇನ್ನೊಂದು ಲಾಸ್ಟ್ ಡ್ಯೂಟಿ. ಟೋಟಲ್ ನಿನ್ನೆ ಮಾಡಿರೋದು 3 ಡ್ಯೂಟಿ. ಇವತ್ತಿನ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ. ಆ 3 ಡ್ಯೂಟಿಗೆ 3000 ಚಿಲ್ಲರೆ ಅಮೌಂಟ್ ಅರ್ನಿಂಗ್ ಆಗಿತ್ತು ನಿನ್ನೆ. ಖುಷಿ ವಿಚಾರನೇ ಆಗಿತ್ತು. ಬಟ್ ಇವತ್ತು ನೋಡಿ, ನಿನ್ನೆ ಎಲ್ಲ ಲಾಂಗ್ ಕೊಟ್ರೆ ಇವತ್ತೆಲ್ಲ ಚಿಕ್ಕ ಚಿಕ್ಕ ಬಾಡಿಗೆ ಕೊಡ್ತಾ ಇದಾರೆ.
ಸಣ್ಣ ಪುಟ್ಟ ಬಾಡಿಗೆ ಇವತ್ತು. ಆ ಫಸ್ಟ್ ಡ್ಯೂಟಿ ಬಂದು ಒಂದು 13 ಕಿಲೋಮೀಟರ್ ಏನೋ 11 ಕಿಲೋಮೀಟರ್ ಬಂದಿರೋದು. ಇವಾಗ ಸೆಕೆಂಡ್ ಡ್ಯೂಟಿ ಗಂಗಾನಗರ್ ಕೊಟ್ಟಿದ್ದಾನೆ. ಮಿನಿಮಮ್ ಒಂದು 8 ಕಿಲೋಮೀಟರ್ ಇರಬೇಕು ಡ್ರಾಪು. ನೋಡೋಣ, ಥರ್ಡ್ ಡ್ಯೂಟಿನೇ ಅದೇ ಕೊಟ್ರೆ ಕನ್ಫರ್ಮು. ಒಂದಿನ ಲಾಂಗ್ ಡ್ಯೂಟಿ ಕೊಟ್ರೆ ಎರಡನೇ ದಿನ ಲೋಕಲ್ ಬಾಡಿಗೆ ಕೊಟ್ಟೆ ಕೊಡ್ತಾನೆ ಅಂತ ಅರ್ಥ ಮಾಡ್ಕೋಬೇಕಂತೆ. ನಿನ್ನೆ ಎಲೆಕ್ಟ್ರಾನಿಕ್ ಸಿಟಿ ಹೋಗಿದ್ದು ಲಾಸ್ಟ್ ಡ್ರಾಪು, ಅಲ್ಲಿಂದ ಖಾಲಿ ಬಂದಿದ್ದೀನಿ ಗುರು. 35 ಕಿಲೋಮೀಟರ್ ಬಂದಿರೋದು ಖಾಲಿ, ಯಾವುದು ಒಂದು ಬಂದಿಲ್ಲ. ಅದ್ರಲ್ಲಿ ಬೇರೆ ಅಲ್ಲಿಗೆ ಆ ಕಡೆ ಟ್ರಾಫಿಕ್ ನೋಡಿದ್ರಲ್ಲ ನೀವು, ಫ್ಲೈಓವರ್ ಮೇಲೆಯಿಂದ ಬಂದ್ರೆ ಟೋಲ್ ಕಟ್ಬಿಟ್ಟು ಏನ್ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಬರ್ಬೋದು. ಆ ಟೋಲ್ ಕೆಳಗಡೆಯಿಂದ ಬಂದ್ರೆ, ವಿದೌಟ್ ಟೋಲ್ ಬಂದ್ಬಿಟ್ರೆ ಮಿನಿಮಮ್ 1 ಅವರ್ ಬೇಕು. ಇಲ್ಲಿ ಎಷ್ಟು ಸಿಗ್ನಲ್ ಬರುತ್ತೆ ಅಂದ್ರೆ ಒಂದ್ 4ರಿಂದ 5 ಸಿಗ್ನಲ್ ಬರುತ್ತೆ ಮಿನಿಮಮ್. ಆ 5 ಸಿಗ್ನಲ್ಗೂ ದಾಟ್ಕೊಂಡ್ ಬರ್ಬೇಕಂದ್ರೆ ಮಿನಿಮಮ್ 1 ಅವರ್ ಬೇಕು. 30 ಕಿಲೋಮೀಟರ್ ಬರಕ್ಕೆ ನಿನ್ನೆ 2 ಗಂಟೆ 10 ನಿಮಿಷ ತಗೊಂಡಿದ್ದೀನಿ ನಾನು ಬರ್ಬೇಕಾದ್ರೆ. ಖಾಲಿ ಬಂದಿದ್ದೀನಿ. ಅದೇ ಡೀಸೆಲ್ ಅಲ್ಲೇ ಇನ್ನೂ ಮಾಡ್ತಾ ಇದ್ದೀನಿ. ನಿನ್ನೆ ಹಾಕ್ಸಿರೋದು 500 ರೂಪಾಯಿ ಡೀಸೆಲ್, ಅದ್ರಲ್ಲೇ ಇನ್ನೂ ಡ್ಯೂಟಿ ಮಾಡ್ತಾ ಇದ್ದೀನಿ. ಬಿಸಿಲಿಗೆ ಏನು ಕಾಣಿಸ್ತಾ ಇಲ್ಲ ಗುರು. ಬನ್ನಿ ಪಿಕಪ್ ಪಾಯಿಂಟ್ ಹತ್ರ ಹೋಗಿ ಸಿಗೋಣ ಡೈರೆಕ್ಟ್. ಗುರು ಸೆಕೆಂಡ್ ಡ್ರಾಪ್ ಪಾಯಿಂಟು ಅನ್ಲೋಡ್ ಪಾಯಿಂಟ್ ಹತ್ರ ಬಂದಿದ್ದೀನಿ. ಅನ್ಲೋಡ್ ಮಾಡ್ತಾ ಇದ್ದಾರೆ. ಟ್ರಿಪ್ ಎಂಡ್ ಮಾಡ್ಬಿಡೋಣ ಇದು ಒಂದು ಸ್ವಲ್ಪ, ಯಾಕಂದರೆ ಬೇಗ ಡ್ಯೂಟಿ ಮತ್ತೆ ಯಾವುದಾದ್ರೂ ಬಂದರೆ ಮಾಡೋಕ್ಕೆ ಬರುತ್ತೆ. 5 ಕಿಲೋಮೀಟ್ರ್ ಇತ್ತು ಡ್ರಾಪು, ಬಂದು ನಿಂತ್ಕೊಂಡಿದ್ದೀನಿ. ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ಪಿಕಪ್ ಪಾಯಿಂಟ್ ಹತ್ರ. 406 ರೂಪಾಯಿ ಸೆಕೆಂಡ್ ಡ್ಯೂಟಿ ಕಂಪ್ಲೀಟು. ಅನ್ಲೋಡ್ ಮಾಡ್ತಾ ಇದ್ದಾರೆ. ಚೇರ್ ಇರೋದು ಒಂದು 8-10 ಏನೋ ಚೇರ್ ಇದೆ, ಅನ್ಲೋಡ್ ಮಾಡ್ತಾ ಇದ್ದಾರೆ. ಮಾಡಲಿ, ಮತ್ತೆ ಯಾವುದಾದ್ರೂ ಡ್ಯೂಟಿ ಬಂದರೆ ಅಪ್ಡೇಟ್ ಮಾಡ್ತೀನಿ. ಗುರು ಡ್ರಾಪ್ ಮಾಡಿ ಒಂದು 5 ನಿಮಿಷ ಕೂತ್ಕೊಂಡಿದ್ದೆ, ಒಂದು ಸ್ವಲ್ಪ ಚಿಲ್ಡ್ ಕುಡಿಯೋಣ ಅಂತ ಕ್ಯಾಂಪ ಕುಡಿತಾ ಇದ್ದೆ. ಅಷ್ಟರಲ್ಲೇ ಇನ್ನೊಂದು ಪೋರ್ಟ್ರಲ್ಲೇ ಡ್ಯೂಟಿ ಬಂದೈತೆ. RK Hegde Nagar drop ಇರೋದು ಗಂಗಾನಗರಿಂದ. ಪಿಕಪ್ ಪಾಯಿಂಟ್ ಹತ್ರ ಹೋಗ್ತಾ ಇದ್ದೀನಿ. ಅಮೌಂಟ್ ಬಂದು 440 ರೂಪಾಯಿ. ಯಾಕೋ ಮಾತೇ ಬರ್ತಾ ಇಲ್ಲ ಗುರು, ಯಾವ್ದೋ ಕುಡಿತಾ ಇದ್ದೀನಿ ಕೋಲ್ಡ್ ಡ್ರಿಂಕ್ಸು, ಮಾತೇ ಬರ್ತಾ ಇಲ್ಲ ಹೊರಗಡೆ. ಬನ್ನಿ ಪಿಕಪ್ ಪಾಯಿಂಟ್ ಹತ್ರ ಹೋಗೋಣ. ಕಸ್ಟಮರ್ ಕಾಲ್ ಮಾಡಿಲ್ಲ, ಡೈರೆಕ್ಟ್ ಆಗಿ ಹೋಗೋಣ. ಏನಿದೆ ಮೆಟೀರಿಯಲ್ ನೋಡಕ್ ಬರುತ್ತೆ. ಬನ್ನಿ ಪಿಕಪ್ ಪಾಯಿಂಟ್ ಹತ್ರ ಹೋಗಿ ಸಿಗೋಣ. ಹತ್ರ ಬಂದು ಲೋಡ್ ಮಾಡಿದ್ದೀನಿ. ಆ ಟ್ರಿಪ್ ಇತ್ತಲ್ಲ 440 ರೂಪಾಯಿದು, ಅದು ಕ್ಯಾನ್ಸಲ್ ಆಯಿತು. ಬೇರೆ ಇನ್ನೊಂದು 708 ರೂಪಾಯಿ ಡ್ಯೂಟಿ ಬಂದಿತ್ತು, ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಪಿಕಪ್ ಪಾಯಿಂಟ್ ಹತ್ರ ಬಂದಿದ್ದೆ. 5 ಕಿಲೋಮೀಟರ್ ಪಿಕಪ್ ಇತ್ತು, ಒಂದು 22 ನಿಮಿಷ ತೋರಿಸ್ತಾ ಇತ್ತು. ಬಂದು ಒಂದು 15 ನಿಮಿಷ ಮತ್ತೆ ವೇಟ್ ಮಾಡಿ ಎಲ್ಲ ಲೋಡ್ ಮಾಡ್ಕೊಂಡಿದ್ದೀನಿ. ತೋರಿಸ್ತೀನಿ ನೋಡಿ, ಡೋರ್ ಇರೋದು ಒಂದು 8 ಡೋರ್ ಇದಾವೆ, ಅದನ್ನೇ ಲೋಡ್ ಮಾಡ್ಕೊಂಡಿದ್ದೀನಿ. ತೋರಿಸ್ತೀನಿ ನಿಮಗೆ. 8 ಡೋರ್ ಇರೋದು ಲೋಡ್ ಮಾಡ್ಕೊಂಡಿದ್ದೀನಿ. ಡೋರು ಕಿಲೋಮೀಟರ್ ಎಷ್ಟಿದೆ ಅಂತ ನೋಡ್ಬಿಡೋಣ. ಡ್ರಾಪ್ ಪಾಯಿಂಟ್ ಇದು ಎಕ್ಸಾಕ್ಟ್ ಒಂದು 20 ಕಿಲೋಮೀಟರ್ ಇರಬೇಕು, 15-16 ಕಿಲೋಮೀಟ್ರು, 16 ಕಿಲೋಮೀಟ್ರ್ ಇದೆ. ಅಮೌಂಟ್ ಬಂದು ತೋರಿಸ್ತೀನಿ ನಿಮ್ಗೆ ಅದನ್ನೂ 708 ರೂಪಾಯಿ. ಸಂಜಯ್ ನಗರ, ಚಿನ್ನಪ್ಪನಹಳ್ಳಿ, ಮಾರ್ತಳ್ಳಿ ಹತ್ರ. ಬನ್ನಿ ಡೈರೆಕ್ಟ್ ಡ್ರಾಪ್ ಪಾಯಿಂಟ್ ಹತ್ರ ಹೋಗಿ ಸಿಗೋಣ. ಎಷ್ಟು ಅವರ್ ತೋರಿಸ್ತೈತೆ ಅಂದರೆ 1.5 ಇಲ್ಲ 40-50 ನಿಮಿಷ. ಅಷ್ಟೇನು ಟ್ರಾಫಿಕ್ ಇಲ್ಲ ಅಂತ ಅನಿಸುತ್ತೆ.
ಜಾಸ್ತಿ ಐತೆ, ಇದೇ ಬೆಟರು. ಬನ್ನಿ, ಡ್ರಾಪ್ ಪಾಯಿಂಟ್ ಹತ್ರ ಹೋಗಿ ಸಿಗೋಣ. ಮೂರನೇ ಡ್ಯೂಟಿ ಫೈನಲಿ ಕಂಪ್ಲೀಟ್ ಆಯಿತು. ಅನ್ಲೋಡ್ ಮಾಡ್ತಾಯಿದ್ದಾರೆ. 8 ಡೋರ್ ಇತ್ತು, ಲೋಡ್ ಮಾಡ್ಕೊಂಡ್ ಬಂದಿದ್ದೆ. ಮಾರ್ತಳ್ಳಿಯಲ್ಲಿ ಇರೋದು ಎಕ್ಸಾಕ್ಟು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋನಿಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಬೈ ಬೈ.